ಸರ್, ಈಗ ರಾಜ್ಯ ಸರ್ಕಾರ ನಾಲ್ಕು ಪರ್ಸೆಂಟ್ ಮೀಸಲಾತಿ Muslims ಕೊಟ್ಟಿದೆ. ಸೊ ಈ ಧರ್ಮಾಧಾರಿತ ಧರ್ಮಾಧಾರಿತ ಮೀಸಲಾತಿಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧಿಸಿದ್ದಾರೆ. ಸರ್, ಅವ್ರ ತತ್ವಕ್ಕೆ ವಿರೋಧವಾಗಿ ಈ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರ್?
ನಮಗೆಲ್ಲ ಗೊತ್ತಿರುವಂತೆ ಕಾಂಗ್ರೆಸ್ ಮೊದಲಿನಿಂದಲೂ ಸ್ವಾತಂತ್ರ್ಯ ಬಂದ ನಂತರದಿಂದ ಇಲ್ಲಿಯವರೆಗೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡಿದೆ. ಆದರೆ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅವರು ನಂಬಿರುವಂತಹ ತತ್ವಕ್ಕೆ ಅದರಂತೆ ಎಂದೂ ಅವರು ನಡ್ಕೊಂಡಿಲ್ಲ. ನಮಗೆಲ್ಲ ಗೊತ್ತಿರುವಂತೆ ಮುಂಬೈನಲ್ಲಿ ಅಂಬೇಡ್ಕರ್ ಅವರು ಚುನಾವಣೆ ನಿಂತಾಗ ಅವರನ್ನು ಸೋಲಿಸುವಂತಹ ಪ್ರಯತ್ನವನ್ನು ಕಾಂಗ್ರೆಸ್ನವರು ಮಾಡಿದರು. ಹೀಗೆ ಅವರು ತಮ್ಮ ವೋಟ್ ಬ್ಯಾಂಕಿಗೋಸ್ಕರ, ತಮ್ಮ ಬೇಳೆ ಬೇಯಿಸ್ಕೊಳ್ಳೋಗೋಸ್ಕರ ಅಂಬೇಡ್ಕರ್ ಅವರ ಹೆಸರನ್ನು ಹೇಳಿ ಅವರು ನಮ್ಮ ಸಂವಿಧಾನಕ್ಕೆ ವಿರೋಧವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ್ಯಾರೆ, ಧರ್ಮಾಧಾರಿತವಾಗಿ ಮೀಸಲಾತಿಯನ್ನು ಕೊಡಬಾರದು ಅಂತ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ್ಯಾರೆ. ಅದನ್ನು ಮೀರಿ ಇವತ್ತು ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈ ಥರದ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಅದು ನಿಶ್ಚಿತವಾಗಿಯೂ ನಾವು ಕೋರ್ಟ್ನಲ್ಲಿ ಕೂಡ ಅದನ್ನು ಚಾಲೆಂಜ್ ಮಾಡೋರಿದ್ದೀವಿ. ಅದಕ್ಕೆ ಯಾವುದೇ ತರಹದ ಬೆಲೆ ಸಿಗೋದಿಲ್ಲ ಅಂತ ನಾನು ಹೇಳ್ತೇನೆ.
ಸರ್, ಇವಾಗ ಭಾರತ್ ಜೋಡೋ ಯಾತ್ರೆ ಮಾಡಿ ಸರ್, ಅವರು ಸಂವಿಧಾನ ಉಳಿಸ್ರಿ ಅಂತ ಹೇಳಿದ್ರು. ಬಿಜೆಪಿ ಮತ್ತು ಆರ್ ಎಸ್ ಎಸ್ನವರು ಮನುಸ್ಮೃತಿ ಅಂತ ಬರ್ತಾರೆ, ಇದನ್ನ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತೆಲ್ಲ ಜನರಲ್ಲಿ ಭೂತವನ್ನು ಬಿಟ್ಟರು ಸರ್. ಈಗ ಅವರೇ ಅದನ್ನು ಬದಲಾವಣೆ ಮಾಡೋದು ಜನರಲ್ಲಿ ಈ ಬಗ್ಗೆ ನೀತಿ ಜನರು ಯಾವ ಥರ ಅದನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ?
ಸಂವಿಧಾನವನ್ನು ನಮ್ಗೆ ಗೊತ್ತಿರುವಂತೆ ದೇಶಕ್ಕೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ನವರು ಎಂದೂ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೈದರ ಮೀಸಲು ನಮ್ಮದು ಮೀಸಾ ಅವಾಗೇನು ಬಂತು, ಎಮರ್ಜೆನ್ಸಿ ಏನು ಬಂತು, ಆವಾಗಲೂ ಕೂಡ ಇಂದಿರಾ ಗಾಂಧಿಯವರು ತಮ್ಮ ಸ್ವಾರ್ಥಕ್ಕೋಸ್ಕರ ಸಂವಿಧಾನ ತಿದ್ದುಪಡಿಯನ್ನು ಮಾಡಿದರು. ಈಗ ಸಂವಿಧಾನ ತಿದ್ದುಪಡಿಯನ್ನು ಕಾಂಗ್ರೆಸ್ನವ್ರು ಏನಾದರೂ ಮಾಡ್ತಾರಂದ್ರೆ ದೇಶಕ್ಕೆ ಏನಾದರೂ ಒಂದು ಗಂಡಾಂತರ ಬಂದಂತ ನಾವು ಅನ್ಕೋಬೇಕು. ಹೀಗೆ ಗಂಡಾಂತರವನ್ನು ತಪ್ಪಿಸ್ಬೇಕಂದ್ರೆ ನಾವೆಲ್ಲರೂ ಕೂಡ ಈ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಬೇಕು. ಸಂವಿಧಾನವನ್ನು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯತೆ ಮಾಡಿದರೂ ಕೂಡ ಸಂವಿಧಾನ ಈಗಂತೂ ಆಗೋದಿಲ್ಲ. ಕೇಂದ್ರ ಸರ್ಕಾರ ಭಾಜಪ ಇರೋದ್ರಿಂದ ಅಲ್ಲಿ ಮಾಡಲಿಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆಗಲಿಕ್ಕಿಲ್ಲ. ಮತ್ತು ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಅಂತ ಮಾಡಿದರು. ಅವರು ಏನು ಜೋಡಿಸಿದ್ರು ಗೊತ್ತಾಗಲಿಲ್ಲ. ಅವ್ರು ಹಂಗೆ ಎಲ್ಲ ಕಡೆ ಓಡಾಡಿದರು, ಏನೋ ಮಾಡಿದರು, ಪಾಪ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಕಡೆ ಅವ್ರಿಗೆ ಸೋಲಾಗ್ತಾ ಇದೆ. ಹೀಗಾಗಿ ಕಾಂಗ್ ರಾಜೀವ್ ಗಾ ರಾಹುಲ್ ಗಾಂಧಿಯವ್ರ ಬಗ್ಗೆನೇ ಕಾಂಗ್ರೆಸ್ನವರು ಸೀರಿಯಸ್ ಆಗಿ ಯೋಚನೆ ಮಾಡಬೇಕಂತ ನಂಗೆ ಅನಿಸ್ತದೆ.
ಸರ್, ಈಗ ಅವರದೇ ಒಬ್ಬರು ನಾಯಕರು, ಪ್ರಮುಖ ನಾಯಕರು, ಎಲ್ಲರ ಸಚಿವರು ಈ ಮೀಸಲಾತಿಯನ್ನು ಬದಲಾವಣೆ ಮಾಡ್ತಾ ಇದ್ದೀವಿ, ಅನ್ನೋದು ಈ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತಾ ಇದ್ದೀವಿ, ಅಮೆಂಡ್ಮೆಂಟ್ ತರ್ತಾ ಇದ್ದೀವಿ, ತಿದ್ದುಪಡಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರು ಸರ್. ಈಗ ಅವರು ಅವ್ರದೇ ನಾಯಕರು ಏನು ಮಾಡ್ತಾ ಇಲ್ಲ, ಅವರು ಏನೋ ತಪ್ಪು ಹೇಳಿದ್ದಾರೆ, ಬಾಯಿ ತಪ್ಪು ಹೇಳಿದ್ದಾರೆ, ಅವ್ರು ಬದಲು ನೀವು ಅದನ್ನ ಪ್ರೆಸ್ನವರು ತಪ್ಪಾಗಿ ಅರ್ಥೈಸ್ತಾ ಇದ್ರಿ ನೀವು ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದೇ ಅನಂತಕುಮಾರ್ ಹೆಗಡೆ ಅವರು ಹೇಳಿದಾಗ ಇಡೀ ಚ ಚುನಾವಣೆ ಪೂರ್ವ ಪೂರ್ವ ನೀವು ಬದಲಾವಣೆ ಮಾಡ್ತಾ ಇದ್ದಾರೆ, ಬಿಜೆಪಿ ಇರೋದೇ ಬದಲಾವಣೆ ಮಾಡ್ಲಿಕ್ಕೆ ಅಂತ ಅದನ್ನ ಪ್ಲಾನ್ ಮಾಡಿದ್ರು ಸರ್. ಅದು ಯಾವ ಥರ?
ಅವಾಗ ಅದನ್ನು ನಾವು ದಲಿತರ ವಿರೋಧಿ ಅನ್ನೋದನ್ನು ಬಿಂಬಿಸುವಂತಹ ಪ್ರಯತ್ನವನ್ನು ಕಾಂಗ್ರೆಸ್ನವರು ಅವಾಗ ಮಾಡಿದರು. ನಿಜ ನಿಜವಾಗಿ ಹೇಳಬೇಕಂದ್ರೆ ಏನಾದರೂ ಈ ಸಮಾಜದಲ್ಲಿ, ಈ ದೇಶದಲ್ಲಿ ದಲಿತರಿಗೆ ಒಳ್ಳೆಯದನ್ನು ಮಾಡಿದ್ದು ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತ ನಾವು ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ನಾವು ನಾವೆಂದೂ ಕೂಡ ಜಾತಿಯ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಸಮಾಜವನ್ನು ಗಮನಿಸುವಂಥ ಕೆಲಸವನ್ನು ಮಾಡಲ್ಲ. ಸ ಎಲ್ಲರಿಗೂ ಸಮಬಾಲು ಸಮಪಾಲು ಅಂತ ಹೇಳಿದ್ರು ನಾವು. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅವ್ರ ಸಬ್ಕಾ ಪ್ರಯಾಸ್, ಈ ವಿಷಯವನ್ನು ಇಟ್ಕೊಂಡೇ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದನ್ನು ನಾವು ಇವತ್ತು ಪ್ರೂವ್ ಮಾಡೀವಿ. ಇಲ್ಲಿ ಕರ್ನಾಟಕದೊಳಗೆ ಅವ್ರು ಹೇಳ್ತಾರೆ S C P T S P ಹಣವನ್ನು ಕೂಡ ಅವರು ಹತ್ತು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಬೇರೆ ಎಲ್ಲೆಲ್ಲೂ ಉಪಯೋಗ ಮಾಡಿದ್ರು. ಈಗ ಮೊನ್ನೆ ಬಜೆಟ್ನೊಳಗೆ ಅವ್ರು ಹೇಳಿದರು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮುಸಲ್ಮಾನರಿಗೆ ನಾವು ಉದ್ಯೋಗ ಅವರಿಗೆ ಕಾಂಟ್ರಾಕ್ಟ್ ಕೊಡಲು ಕೊಡ್ತೀವಿ, ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೆ I D B ಅಂದರೆ ಯಾವುದು ಇಂಡಸ್ಟ್ರಿಯಲ್ ಲ್ಯಾಂಡ್ ಖರೀದಿ ಮಾಡ್ತಾರೆ ಅಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಮುಸಲ್ಮಾನ ಕಾಲನಿಗಳಲ್ಲಿ I T ಐಗಳ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ what about the common man? ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಇವತ್ತು ದಲಿತರ ಬಗ್ಗೆ ಹೆಸರು ಹೇಳ್ಕೊಂಡು ದಲಿತರ ಹೆಸರು ಹೇಳ್ಕೊಂಡು ಚುನಾಯಿತರಾದಂತಹ ಈ ಸರ್ಕಾರ ದಲಿತರಿಗೆ ಅನ್ಯಾಯ ಮಾಡ್ತಾ ಇದೆ. ಇದನ್ನು ನಮ್ಮ ಸಮಾಜ ಅರ್ಥ ಮಾಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ಸರ್, ಕೆಲವು ಸಚಿವರು ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರದಲ್ಲಿ ಇದು ಅಲ್ಪಸಂಖ್ಯಾತರಿಗೋಸ್ಕರ ಇಟ್ಟಂತ ನಾಲ್ಕು ಪರ್ಸೆಂಟ್ ಮೀಸಲಾತಿ, ಇದನ್ನು ನೀವು Muslims ಅಷ್ಟೇ ನಾವು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವೊಬ್ರು ಹೇಳ್ತಾರೆ ಓನ್ಲಿ ಓನ್ಲಿ ಫಾರ್ Muslims ಅಷ್ಟೇ ನಾವು ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈ ಜೈನರು ಸಿಖ್ರು ಇವರಿಗೆ ಅಲ್ಪಸಂಖ್ಯಾತರ ಕಾಣಲ್ಲ ಸರ್ ಇವರಿಗೆ ಸರ್ಕಾರ.
ಅದೇ ಕಾಣೋದಿಲ್ಲ ಅಂದ್ರೆ ಜಸ್ಟಿಫಿಕೇಶನ್ ಸಲುವಾಗಿ ಹೇಳ್ತಿರ್ಬೋದು ಹೊರತಾಗಿ ಎಂದು ಜೈನರಿಗೆ ಇವತ್ತಿರೋ ಒಳ್ಳೇದು ಮಾಡ್ಯಾರ ಹೇಳ್ರಿ. ಜೈನ ಸಮಾಜಕ್ಕೆ ಅವ್ರು ಏನು ಮಾಡಿ ಜೈನ ಸಮಾಜದ ಒಂದು ನಿಗಮ ಮಾಡ್ರಿ ಅಂತ ಬಹಳ ವರ್ಷಗಳಿಂದ ಬೇಡಿಕೆ ಇಟ್ಕೊಂಡಾರ ಅವ್ರು. ಕಾಂಗ್ರೆಸ್ ಸರ್ಕಾರನ ಈ ರಾಜ್ಯವನ್ನು ಬಹಳಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು. ಏನು ಮಾಡಿದ್ರು ಜೈನ ಸಮಾಜಕ್ಕೆ? ಏನೂ ಮಾಡಲಿಲ್ಲ ಅವರು. ಸಿಖ್ರಂತೂ ಇಲ್ಲಿ ಇಲ್ಲಿ ಇರಲಿಕ್ಕೆ ಬಹಳ ಕಡಿಮೆ ಸಂಖ್ಯೆಯಲ್ಲಿ ನಮ್ಮ ರಾಜ್ಯದವರು ಸಿಖ್ರಿದ್ದಾರೆ. ಹೀಗೆ ಅವರು ಮುಖ್ಯವಾಗಿ ಕಾನ್ಸಂಟ್ರೇಷನ್ ಇರೋದು ಮುಸಲ್ಮಾನ್ ಸಮಾಜ. ಮುಸಲ್ಮಾನರನ್ನ ಏಳಿಗೆ ಮಾಡಬೇಕು, ತಪ್ಪಲ್ಲ. ಮುಸಲ್ಮಾನರನ್ನ ಏಳಿಗೆ ಮಾಡಬಾರ್ದು, ಮುಸಲ್ಮಾನರನ್ನ ಮೇನ್ ಸ್ಟ್ರೀಮಿಗೆ ತರಬಾರ್ದು ಅಂತ ನಮಗೇನು ಅಭಿಪ್ರಾಯ ಇಲ್ಲ. ಆ ಮುಸಲ್ಮಾನರನ್ನ ಮೇನ್ ಸ್ಟ್ರೀಮಿಗೆ ತರಲೇಬೇಕು. ಆದರೆ ಧರ್ಮಾಧಾರಿತವಾಗಿ ಮೀಸಲಾತಿಯನ್ನು ಕೊಡೋದು ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ. ಅದಕ್ಕೆ ಯಾಕೆ ನೀವು ಮಾಡಕತ್ತೀರಿ ಅನ್ನೋದು ನಮ್ಮ ಅಭಿಪ್ರಾಯ ಇರೋದು.
ಸರ್, ಈಗ ಅವ್ರು ಪ್ರತಿಯೊಂದು ಯೋಜನೆಗೂ ಅವ್ರದ್ದು ಏನು ಬ್ಯಾನರ್ ಬರ್ತದೆ ಅಂದರೆ ಜೈ ಭೀಮ್ ಜೈ ಸಂವಿಧಾನ ಅಂತ ಅವ್ರು ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ಉಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ದಲಿತರ S C P S C S P S P and T S P ಹಣವನ್ನು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಉಪಯೋಗ ಮಾಡ್ಕೊಂಡಿದ್ದಾರೆ, ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಪಡ್ತಾ ಇದ್ದಾರೆ ಸರ್. ಚಲವಾದಿ ನಾರಾಯಣ ಸ್ವಾಮಿ ಅವರು ಸದನದಲ್ಲಿ ಅದನ್ನು ವಿಷಯ ಪ್ರಸ್ತಾಪ ಮಾಡಿದ್ರು. ಆದಾಗ್ಯೂ ಏನು ಹೇಳ್ತಾರೆ, ಇಲ್ಲ ಅಮೌಂಟ್ ನಾವು ಕೊಡ್ತೀವಿ ಅವ್ರಿಗೆ ಅಂತ ಇವಾಗ ಇವಾಗಲೂ ಅದನ್ನೇ ಹೇಳ್ತಾರೆ. ಬಟ್ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಸರ್ ಬಜೆಟ್ನಲ್ಲಿ, ಅದಕ್ಕೆ ಏನು ಹೇಳ್ತಾರೆ ಸರ್?
ಅವರು S C P T S P ಹಣವನ್ನು ಕಳೆದ ಬಾರಿ ಬಜೆಟ್ನಲ್ಲೂ ಕೂಡ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದರು. ಸಮಾಜ ಕಲ್ಯಾಣಕ್ಕೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಏನು ಕಳೆದ ಬಾರಿ ಬಜೆಟ್ನಲ್ಲಿ ಏನು ಹಣವನ್ನು ಇಟ್ಟಿದ್ರು ಅದಕ್ಕಿಂತ ಹತ್ತು ಪರ್ಸೆಂಟ್ ಹೆಚ್ಚೆ ಹತ್ತು ಪರ್ಸೆಂಟ್ ಹಣವನ್ನು ಈ ಬಾರಿ ಬಜೆಟ್ನಲ್ಲೂ ಕೂಡ ಕಡಿಮೆ ಮಾಡ್ಯಾರ. ಯಾಕಂದರೆ ನಾವು ಅರ್ಥ ಮಾಡ್ಕೋ, ಸಮಾಜ ಕಲ್ಯಾಣ ಇಲಾಖೆ ಇರುವುದೇ ದಲಿತ ಸಮಾಜ ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಅವರ ಅಭ್ಯುದಯವನ್ನು ಮಾಡಲಿಕ್ಕೆ. ಅಲ್ಲಿಯ ಹಣವನ್ನೇ ಈ ಕಡೆ ತಕ್ಕೊಂಡು ಅವರಿಗೆ ಹಣ ಅನುದಾನವನ್ನು ಕೊಡದೇನೆ ಆ ಹಣವನ್ನು ಈ ಕಡೆ ನಮ್ಮ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಲಿಕ್ಕೆ S C P T S P ಹಣವನ್ನು ಕೊಡದೇ ಇರುವಂತ ಮಾಡಿ ದಲಿತರ ಬಗ್ಗೆ ಹೇಳ್ತಾರೆ. ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಸಂವಿಧಾನವನ್ನು ನಾವು ಜೈ ಭೀಮ್ ಅಂತ ಹೇಳ್ತಾರೆ, ಹೆಸರು ಹೇಳ್ತಾರೆ ಅಂಬೇಡ್ಕರ್ಗೆ. ನಿಜವಾಗಿಯೂ ಅಂಬೇಡ್ಕರ್ಗೆ ಅಪಮಾನ ಮಾಡಿರೋದು, ಇವತ್ತಿಗೂ ಕೂಡ ಅಪಮಾನ ಮಾಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಅಂತ ನಾವು ಎಲ್ಲಿ ಬೇಕಲ್ಲಿ ಹೇಳ್ಬೋದು. ಅದನ್ನು ಅಕಸ್ಮಾತ್ ಯಾರಾದರೂ ಚರ್ಚೆಗೆ ಇದ್ದರೆ ನಾವು ಅದು ಚರ್ಚೆ ಮಾಡಲಿಕ್ಕೂ ಕೂಡ ಸಿದ್ಧ ಇದ್ದೀವಿ.
ಸರ್, ಪ್ರತಿಭಟನೆ ಪ್ರಜಾಪ್ರಭುತ್ವದ ಒಂದು ಅಂಗ ಸರ್, ಪ್ರಮುಖವಾದ ಅಂಗ. ಅದೇ ಅದೇ ಈ ಸದನದಲ್ಲಿ ಹದಿನೆಂಟು ಶಾಸಕರ ಅಮಾನತು ಮಾಡಿದ್ರು ಪ್ರತಿಭಟನೆ ಮಾಡಿದ್ದಕ್ಕೆ ಸರ್. ಹಿಂದೆಂದೂ ಆಗೇ ಇಲ್ವಾ ಸದನದಲ್ಲಿ ಪ್ರತಿಭಟನೆ ಆಗೇ ಇಲ್ವಾ? ಆ ಥರದ್ದು ಘಟನೆಗಳು ಜರುಗೇ ಇಲ್ವಾ? ಇದೇ ಮೊದಲನೇ ಬಾರಿಗೆ ಹದಿನೆಂಟು ಶಾಸಕರನ್ನು ಏನು ಅಮಾನತು ಮಾಡಿದ್ರು, ಅದು ಆರು ತಿಂಗಳ ಕಾಲ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ಪ್ರತಿಭಟನೆ ಯಾಕೆ ಮಾಡ್ಲಿಕ್ಕತ್ತಿದ್ರು ಅನ್ನೋದು ಬಹಳ ಮುಖ್ಯವಾದ ವಿಷಯ. ಅಲ್ಲಿ ಕಾಂಗ್ರೆಸ್ನಲ್ಲಿರುವಂತಹ ಗೊಂದಲಗಳನ್ನು ಗೊಂದಲಗಳು ಹೊರಗಡೆ ಬರ್ತಾವ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಉತ್ತರ ಕೊಡಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕರು ಆಗ್ರಹ ಮಾಡ್ತಾ ಇದ್ರು. ಅವಾಗ ಅದು ಹನಿ ಟ್ರ್ಯಾಪ್ ವಿಷಯ ಬರಲೇಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯ ಅವರೇ ಅಣಿಕೆ ಅಣಿಕೆಯಂತೆ ಅಣತಿಯಂತೆ ಸಭಾಧ್ಯಕ್ಷರು ಹದಿನೆಂಟು ಮಂದಿ ಶಾಸಕರನ್ನು ಅಮಾನತು ಮಾಡಿದರು. ಈ ಹಿಂದೂ ಕೂಡ ಪ್ರತಿಭಟನೆಗಳು ನಮ್ಗೆ ಗೊತ್ತದೆ. ಕಾಂಗ್ರೆಸ್ನ ಶಾಸಕರು, ವಿರೋಧ ವಿಧಾನ ವಿಧಾನ ಪರಿಷತ್ ಸದಸ್ಯರು ಬಾಗಿಲುಗಳಿಗೆ ಒದ್ರು, ಸ್ಪೀಕರ್ಗಳನ್ನು ತಳ್ಳಾಡಿದರು, ಅವ್ರನ್ನ ಸಸ್ಪೆಂಡ್ ಮಾಡಲಿಲ್ಲ ಅವಾಗೇನು, ಅವ್ರ ಮೇಲೆ ಏನೂ ಕ್ರಮ ತೆಗೆದುಕೊಳ್ಳಿಲ್ಲ. ಆದರೆ ಇವರು ಹೋಗಿ ಬಾವಿಗಿಳಿದು ಪ್ರತಿಭಟನೆ ಮಾಡಿದ್ರು. ಸಿ ಎಂ ಅವರು ಮಾತಾಡಲಿಕ್ಕೆ ಅವಕಾಶ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಹದಿನೆಂಟು ಜನರನ್ನ ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡ್ಯಾರ ಅಂದ್ರೆ ಇದು ಅತ್ಯಂತ ಸಂವಿಧಾನ ವಿರೋಧಿ ಕ್ರಮ ಮಾಡ್ಯಾರ. ಅವ್ರ ಕಡೆ ಆಡಳಿತ ಅನ್ನೋ ಕಾರಣಕ್ಕೆ ಇವೇನೋ ಮಾಡ್ತಾ ಇದ್ದಾರೆ. It's not a what is that ಸಂವಿಧಾನವಾಗಿರುವಂತಹ ಸಂವಿಧಾನಬದ್ಧವಾಗಿರುವಂಥ ಸರ್ಕಾರ ಅಲ್ಲ ಇದು. ಒಂಥರ ಡಿಕ್ಟೇಟರ್ಶಿಪ್ ಮಾಡುವಂಥ ಅಧಿಕಾರದ ವ್ಯಾಮೋಹಕ್ಕೆ ಒಳಗಾಗಿ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರ ಎಲ್ಲಿ ಹೋಗ್ತದೆ ಅನ್ನುವಂಥ ಭಯದಿಂದ ಈ ರೀತಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ವಿರೋಧ ಆಗ್ತಾ ಇದೆ ಇವತ್ತು. ನಾವು ಇದನ್ನು ಕೂಡ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದೀವಿ. ಅದರ ಜೊತೆಗೆ ಸಂವಿಧಾನಾತ್ಮಕವಾಗಿ ಎಲ್ಲೆಲ್ಲಿ ಇದನ್ನು ಪ್ರಶ್ನೆ ಮಾಡಬೇಕು ಎಲ್ಲ ಕೂಡ ಇದನ್ನು ಚರ್ಚೆ ಮಾಡಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಇವತ್ತು.
ಸರ್, ಅದೇ ರೀತಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಯೋಜನೆ ಸಮಿತಿಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರೇ ನಮ್ಮ ನೇಮಕ ಮಾಡೋದ್ರಲ್ಲಿ ಏನು ತಪ್ಪಿದೆ, ಅವ್ರು ನಮ್ಮ ಸರ್ಕಾರನ ಆರಿಸ್ತಾ ಇದ್ದಾರೆ ಅಂತಂದು ಇದೇ ನಮ್ಮ ಡಿ ಸಿ ಎಂ ಅವರು ಸದನದ ಸದನದಲ್ಲಿ ಉತ್ತರ ಕೊಟ್ಬಿಟ್ರು. ಈ ಥರ ಅವ್ರ ಕಾರ್ಯಕರ್ತರಿಗೆ ಅವ್ರು ಈ ಥರ ಜನರ ತೆರಿಗೆ ಹಣವನ್ನು ದುರುಪಯೋಗ ಮಾಡ್ತಾ ಹೋಗ್ಬಿಟ್ರೆ ಅದು ಯಾರು ಪ್ರಶ್ನೆ ಮಾಡೋ ಅಧಿಕಾರಗಳೇ ಇಲ್ಲ. ಇಲ್ಲ ಸಾರ್ವಜನಿಕ ಅದ್ರ ತಿಳುವಳಿಕೆನೇ ಇಲ್ಲ. ಇಲ್ಲಿ ನಮ್ಮ ಜನ ಜನ ದುಡ್ಡು ನಮ್ಮದು ಹಾಳಾಗ್ತಾ ಇದೆ, ಈ ಥರ ಪೋಲಾಗ್ತಾ ಇದೆ ಅನ್ನೋ.
ಮೊದಲು ನನಗೆ ಸಮಾಜಕ್ಕೆ ನಾವು ವಿನಂತಿ ಮಾಡ್ತೀನಿ, ಇಂತಹ ಸಂಗತಿಗಳಿಗೆ ಸಮಾಜವೇ ಎದ್ದು ನಿಂತು ಪ್ರತಿಭಟನೆ ಮಾಡಬೇಕಂತ ನನ್ನ ವಿನಂತಿ. ಇಲ್ಲಿ ರಾಜಕೀಯವಾಗಿ ಯಾರಾದರೂ ಮಾತಾಡಿದ್ರೆ ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಹೇಳ್ತಾರೆ. ಎರಡನೇ ಪಾಯಿಂಟ್ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಅತ್ಯಂತ ನಿರ್ಲಜ್ಜ ಸರ್ಕಾರ ಅಂತ ಎಲ್ಲಿ ಬೇಕಲ್ಲಿ ನಾವು ಹೇಳ್ಬೋದು. ಸದನದೊಳಗೆ ಹೇಳ್ತಾರೆ ಡಿ ಸಿ ಎಂ ಅವರು, ನಾವು ನಮ್ಮ ಕಾರ್ಯಕರ್ತರು ಅಧಿಕಾರಕ್ಕೆ ತರಲಿಕ್ಕೆ ಆರಿಸಿ ಬರಲಿಕ್ಕೆ ಪ್ರಯತ್ನ ಮಾಡ್ಯಾರ, ಭಾಳ ಸಹಕಾರ ಕೊಟ್ಟಾರ, ಅವ್ರಿಗೇನಾದರೂ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತ. ಇದಕ್ಕಿಂತ ನಾಚಿಕೆಗೇಡು ಇನ್ನೇನೂ ಇಲ್ಲ. ಅವ್ರು ಕೊಡ್ತಾ ಇರೋ ಹಣ ಅವ್ರ ಮನೇಲಿದ್ದ ಡಿ ಕೆ ಶಿವಕುಮಾರ್ ಅವರು ದೇಶದಲ್ಲಿ ಎರಡನೇ ಅತಿ ದೊಡ್ಡ ಶ್ರೀಮಂತ ಶಾಸಕ ಅಂತ ಹೆಮ್ಮೆಯಿಂದ ಹೇಳ್ಬೋದು ನಾವು. ನಮ್ಮ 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 ರಾಜ್ಯದವರು ಇದ್ದಾರಂತ. ಅವ್ರು ಬೇಕಿದ್ರೆ ತಮ್ಮ ಮನೆ ಹಣವನ್ನು ಕೊಡಲಿ, ತಾವೇನು ಇನ್ಸ್ಟಿಟ್ಯೂಷನ್ ನಡೆಸ್ತಾರೆ ಆ ಹಣ ಹಣವನ್ನು ತೊಗೊಂಬಂದು ಅವ್ರ ಕಾರ್ಯಕರ್ತರಿಗೆ ಕೊಡಲಿ, ನೋ ಬಡಿ ಆಬ್ಜೆಕ್ಟ್ಸ್. ಆದರೆ ಸರ್ಕಾರದ ಹಣವನ್ನು, ನಮ್ಮ ತೆರಿಗೆಯಿಂದ ತೆಗೆದುಕೊಂಡ ಹಣವನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋದು, it's not a constitutional body. ಆ ಕಾನ್ಸ್ಟಿಟ್ಯೂಷನಲ್ ಬಾಡಿ ಇತ್ತಂದ್ರೆ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆಗಳಾಗಬೇಕು. ಆ ಶಾಸಕರ ಅಧ್ಯಕ್ಷತೆ ಇರಂಗಿಲ್ಲ, ಶಾಸಕರು ಇರಂಗಿಲ್ಲ, ಇವರೋ ಕೂತ್ಕೊಂಡಿರೋ ಸಭೆ ಮಾಡ್ತಾರೆ, ಏನು ಮಾಡ್ಯಾರ ಅಂತ ಕೇಳ್ತಾರೆ, ದುಡ್ಡು ತೊಗೊಂಡು ಹೋಗ್ತಾರೆ. ಇದು ಅವ್ರಿಗೆ ಎಲ್ಲಾದರೂ ಸ್ವಲ್ಪ ಆದರೂ ನಾಚಿಕೆ ಅನ್ನೋದು ಏನಾದರೂ ಇತ್ತಂದ್ರೆ ಇದನ್ನು ಅವರು ಪರಾಮರ್ಶೆ ಮಾಡ್ಕೋಬೇಕು. ನಾವು ಕಾರ್ಯಕರ್ತರಿಗೆ ಕೊಡುವ ಹೆಸರಿನೊಳಗೆ ಸಂವಿಧಾನಕ್ಕೆ, ದೇಶಕ್ಕೆ ಅಪಚಾರ ಮಾಡ್ತಾ ಇದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಸಮಾಜ ಇದನ್ನು ನಮಗೆ ಕ್ಷಮಿಸಂಗಿಲ್ಲ, ದೇಶದ ಜನ ನಮ್ಮನ್ನು ಕ್ಷಮಿಸಂಗಿಲ್ಲ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೋಬೇಕಂತ ನನಗೆ ಅನಿಸ್ತದೆ.
ಸರ್, ಇವಾಗ ರಾಜ್ಯದ ಶಾಸಕರಾಗಲಿ ಸಚಿವರಾಗಲಿ ಅವರ ತೆರಿಗೆ ಅವರ ವೇತನವನ್ನು ಹೆಚ್ಚು ಹೆಚ್ಚಳ ಮಾಡೋದು, ಐವತ್ತು ಪರ್ಸೆಂಟ್ ಹೆಚ್ಚಳ ಮಾಡೋದಾಯ್ತು ಸರ್. ಅದೇ ರೀತಿ ಇವಾಗ ನಿನ್ನ ಇವತ್ತು ಹಾಲಿನ ದರವನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿ ಸರ್, ಅದನ್ನು ಹೆಚ್ಚಳ ಮಾಡ್ತಾರೆ ಸರ್ ಆಲ್ರೆಡಿ. ಅದೇ ರೀತಿ ದ ವಿದ್ಯುತ್ ದರದಲ್ಲಿ ಹೆಚ್ಚಳ ಆಯಿತು. ಜನರಿಗೆ ತೆರಿಗೆ ಭಾರದ ಜೊತೆಗೆ ಈ ಥರ ಹೆಚ್ಚಳದ ಭಾರನೂ ಜಾಸ್ತಿ ಆಗ್ತಾ ಇದೆ. ಜನರ ಆಶಯ ಆಶಯಕ್ಕೆ ಹೋಗೊಟ್ಟು ಕೆಲಸ ಮಾಡಬೇಕು ಸರ್ಕಾರ ತನ್ನ ವ್ಯಕ್ತಿಗತ ಸಂಕಟಗಳಿಗೆ ಜಾಸ್ತಿ ನಿವಾರಣೆ ಮಾಡ್ಕೊಳ್ಳೋ ಮಾಡ್ಕೊಳ್ತಾ ಇದೆ ಅನ್ನೋ ಭಾವನೆ ಜನರಲ್ಲಿ ಮೂಡ್ತಾ ಇದೆ sir.
It is but natural. ಅವ್ರು ಹೇಳಿದ್ದು ಸಹಜ. ಯಾಕಂದ್ರೆ ಸರ್ಕಾರ ನಡೆಸ್ಬೇಕಂದ್ರೆ ಎಲ್ಲಿಂದ ಹಣ ಸಂಗ್ರಹ ಮಾಡಲೇಬೇಕು. ಆ ಹಣ ಸಂಗ್ರಹ ಮಾಡಲಿಕ್ಕೆ ತೆರಿಗೆಯನ್ನು ಜಾಸ್ತಿ ಮಾಡಿದರು, ನಮ್ಮದು ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ವ್ಯಾಲ್ಯೂ ಜಾಸ್ತಿ, ಸಬ್ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಜಾಸ್ತಿ ಮಾಡಿದರು. ಈಗ ಹಾಲಿನ ದರ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ, ಕರೆಂಟ್ ಬಿಲ್ ಜಾಸ್ತಿ, ಒಂದು ಕಡೆ ಕರೆಂಟನ್ನು ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಕರೆಂಟನ್ನು ಯೂನಿಟ್ ರೇಟ್ ಜಾಸ್ತಿ ಮಾಡ್ತಾರೆ. ಹೀಗೆ ಕೊಟ್ಟಂಗೆ ಮಾಡಿ ಕಸ್ಕೊಳ್ಳುವಂತಹ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ವೆರಿ ಅನ್ಫಾರ್ಚುನೇಟ್ಲಿ ಇವತ್ತು ತೆಲಂಗಾಣ ರಾಜ್ಯಗಳಲ್ಲಿ ಏನು ಪರಿಸ್ಥಿತಿ ಬಂದು ಸರ್ಕಾರ ನಡೆಸಲಿಕ್ಕೆ ಆಗ್ತಾ ಇಲ್ಲ, ವೇತನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಏನದ, ಅದೇ ಪರಿಸ್ಥಿತಿ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿನೂ ಅದೇ. ಆದ್ರೆ ಅವರು ಮುಚ್ ಅದನ್ನು ಮುಚ್ಕೊಳ್ಳಿಕ್ಕೆ ಇಂತಹ ಏನೇನೋ ಆಟಗಳನ್ನು ಆಡ್ಲಿಕ್ಕೆ ಶುರು ಮಾಡ್ಯಾರ. ಅವ್ರ ಬಜೆಟ್ ಒಳಗೆ ನಾಚಿಕೆ ಇಲ್ಲದೆ ಹೇಳ್ತಾರೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದಿಂದ ನಮ್ಗೆ ಹಣ ಬಂದಿಲ್ಲ ಅಂತ. ಕೇಂದ್ರ ಸರ್ಕಾರದಿಂದ ಎಷ್ಟೆಷ್ಟು ಹಣ ಬಂದದ ಅಂತ ತಿಳ್ಕೊಂಡು ನಮ್ಮ ಸ ನಮ್ಮ ಸದಸ್ಯರು ಅದನ್ನು ತೋರಿಸಲಿಕ್ಕೆ ಹೋದ್ರೆ ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹೀಗೆ ಇಂತಹ ಒಂದು ಎಡಬಿಡಂಗಿತನದ ಪರಿಸ್ಥಿತಿಯಲ್ಲಿ ಕೇಂದ್ರ ರಾಜ್ಯ ಸರ್ಕಾರ ಸಿಕ್ಕೊಂಡದ, ಅವರಿಗೆ ಇವತ್ತು ನಡೆಸಲಿಕ್ಕೆ ಆಗ್ತಾ ಇಲ್ಲ. ಮುಂದೆ ಏನು ಮಾಡಬೇಕು ಅಂತ ದಾರಿನೂ ಇಲ್ಲ ಅವ್ರಿಗೆ. ತಮ್ಮ ಒಳಜಗಳದೊಳಗೆ ಬಿದ್ದು ಇದನ್ನು ಮತ್ತೊಬ್ಬರ ಮೇಲೆ ಹಾಕುವಂಥ ಕೆಲಸವನ್ನು ಮಾಡ್ಲಿಕ್ಕತ್ತಾರೆ. ನಿಶ್ಚಿತವಾಗಿಯೂ ಈ ಸರ್ಕಾರ ನನಗನ್ಸಿದ ಮಟ್ಟಿಗೆ ಈ ಪರಿಸ್ಥಿತಿ ನೋಡಿದ್ರೆ ಐದು ವರ್ಷ ಕೂಡ ಏನು ಆಡಳಿತ ಮಾಡುವಂಥ ಸ್ಥ ಪರಿಸ್ಥಿತಿಯಲ್ಲಿ ಇಲ್ಲ. ಯಾವಾಗ ಈ ಸರ್ಕಾರ ಬೀಳ್ತದೋ ಗೊತ್ತಿಲ್ಲ. ಹೀಗಾಗಿ ಜನರು ಭಾಳ ಬುದ್ಧಿವಂತರಿದ್ದಾರೆ. ಏನೋ ಒಂದು ತಪ್ಪಿನಿಂದ ಇವ್ರಿಗೆ ನಾವು ಮತ ಹಾಕಿವಿ, ಇನ್ನು ಮುಂದೆ ನಾವು ಇನ್ನು ಮುಂದೆ ಆ ತಪ್ಪು ಮಾಡಂಗಿಲ್ಲ ಅಂತ ತಿಳ್ಕೊಂಡು ಕರ್ನಾಟಕ ಜನರಿಗೂ ಕೂಡ ಅನಿಸಿದೆ. ಬರುವಂತಹ ದಿನಗಳಲ್ಲಿ ಒಂದು ಒಳ್ಳೆಯ ಸರ್ಕಾರವನ್ನು ಕರ್ನಾಟಕದೊಳಗೆ ಜನ ಕೊಡ್ತಾರನ್ನುವಂಥ ನಿರೀಕ್ಷೆ ನಮಗೆಲ್ಲ ಇದೆ.